ಹ್ಮ್.
ಕೆಲವರ ಒಂದು ಸ್ವಭಾವ, ಕೆಲವರು ತುಂಬಾ ಸೂಕ್ಷ್ಮವಾಗಿರ್ತಾರೆ, ಕೆಲವರು ಚಿಕ್ಕ ಚಿಕ್ಕ ವಿಷಯವನ್ನು ಜಾಸ್ತಿ ಮನಸ್ಸಿಗೆ ಹನ್ ತಗೊಳ್ತಾರೆ ಅಥವಾ ಸಂವೇದನಾಶೀಲರಾಗಿರ್ತಾರೆ.
ಹಾ.
ಅಂದ್ರೆ ಅದು ತಪ್ಪಲ್ಲ, ಅದು ನಿಮ್ಮ ಶಕ್ತಿ, ಅದು ನಿಮ್ಮ ಶಕ್ತಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಒಂದನ್ನ ನೆನ್ಪು ಮಾಡ್ಕೊಳ್ಳಿ, ಹೇಗೆ ಮೆತ್ತಗಿನ ಮಣ್ಣಲ್ಲಿ ನಾವು ಬೇಗ ಬೀಜವನ್ನ ಬಿತ್ತಬಹುದು, ಅದೇ ತರ ಮೆತ್ತಗಿನ ಮಣ್ಣಲ್ಲಿ ನಾವು ಕಳೆಯನ್ನು ಬೇಗ ತೆಗಿಬಹುದು.
ಹ್ಮ್ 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 ಕರೆಕ್ಟ್.
ಸೊ ಈಗ ನೀವು ಸಂವೇದನಾಶೀಲರಾಗಿದ್ದೀರಾ, ಸೂಕ್ಷ್ಮವಾದ ಮನಸ್ಸನ್ನು ಹೊಂದಿದ್ದೀರಾ, ಚಿಕ್ಕ ಚಿಕ್ಕ ವಿಷಯಕ್ಕೆ ತುಂಬಾ ಬೇಗ ಎಫೆಕ್ಟ್ ಆಗ್ತೀರಾ ಅಂತಂದ್ರೆ ಅದು ನಿಮ್ಮ ವೀಕ್ನೆಸ್ ಅಲ್ಲ, ಅದು ನಿಮ್ಮ ಶಕ್ತಿಯೂ ಆಗ್ಬಹುದು.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಅದೇ ಸೂಕ್ಷ್ಮತೆಯಿಂದಾನೇ ನೋಡಿ, ನಿಮ್ಮ ಸುತ್ತಮುತ್ತಲು ಜನರಿಗೆ ಬಾಯಿ ಬಿಟ್ಟು ಹೇಳಿದ್ರು ಅರ್ಥ ಆಗದೆ ಇರೋ ವಿಷಯಗಳು ನಿಮಗೆ ಕೇವಲ ಅವರ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಅರ್ಥ ಮಾಡ್ಕೊಳ್ಳುವಂತ ಶಕ್ತಿ ಇರತ್ತೆ.
ಹ್ಮ್ ಹ್ಮ್ ಹ್ಮ್.
ಕೇವಲ ಅವರು ಅವರ ಮುಖಭಾವ ನೋಡಿ ನೀವು ಅವ್ರಿಗೆ ಏನಾಗಿದೆ, ಅವ್ರಿಗೆ ಏನ್ ಬೇಕಾಗಬಹುದು ಅಂತ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ನಿಮ್ಮಲ್ಲಿರತ್ತೆ
ಹೌದು. ಹ್ಮ್
ಅಲ್ವಾ? ಸೊ ಇದೇ ಸೂಕ್ಷ್ಮತೆ, ಇದೇ ಸಂವೇದನಾಶೀಲತೆಯನ್ನ ನಿಮ್ಮ ಶಕ್ತಿಯನ್ನಾಗೂ ಪರಿವರ್ತಿಸ್ಕೊಳ್ಬಹುದು.
ಹ್ಮ್.
ಹಾಗಾಗಿ ನೋಡಿ, ನಿಮ್ಗೆ ಒಂದು ಇನ್ಸ್ಟೆಂಟ್ ಒಂದು ಈಗ ಚಿಕ್ಕ ಒಂದು ಮೋಟಿವೇಶನಲ್ ಮಾತು ಸಾಕು, ಒಂದು ಒಳ್ಳೆಯ ಒಂದು ದೃಶ್ಯ ಸಾಕು, ಒಂದು ಒಳ್ಳೆಯ ಸಾಂತ್ವನ ಸಾಕು, ಒಂದು ಒಳ್ಳೆಯ ಮಾತು ನಿಮ್ಮನ್ನ ಅಪ್ಲಿಫ್ಟ್ ಮಾಡತ್ತೆ.
ಹೌದು ಹೌದು.
ಆದ್ರೆ ಅದೇ ರೀತಿ ಒಂದು ಚಿಕ್ಕ ಮಾತು ನಿಮ್ಮನ್ನ ಕುಗ್ಗಿಸು ಬಿಡತ್ತೆ
ಹೌದು. ಹಾ ಹೌದು.
ಅಲ್ವಾ?
ಕರೆಕ್ಟ್.
ಸೊ ಇದು ನಿಮ್ಮ ವೀಕ್ನೆಸ್ ಅಲ್ಲ, ಇದು ನಿಮ್ಮ ಶಕ್ತಿ.
ಹಾ
ಇದನ್ನ ಕೇವಲ ಇಲ್ಲಿ ತನಕ ನಾವು ಕುಗ್ಸೋದಕ್ಕೆ, ಡಿಪ್ರೆಸ್ ಆಗೋದಕ್ಕೆ, ಕೊರಗೋದಕ್ಕೆ, ಬೇಜಾರ್ ಮಾಡ್ಕೊಳ್ಳೋದಕ್ಕೇನೆ ಯೂಸ್ ಮಾಡಿದೀವಿ.
ಹಾ ಹಾ
ಹಾಗಾಗಿ ನೀವು ಇದನ್ನ ವೀಕ್ನೆಸ್ ಅಂತ ಅಂದ್ಕೊಂಡಿದ್ದೀರಾ.
ಹೌದು.
ಬಟ್ ಇದೇ ನಿಮ್ಮ ಸೂಕ್ಷ್ಮತೆಯನ್ನ, ಸಂವೇದನಾಶೀಲತೆಯನ್ನ, ಜೀವನದ ಅಲೌಕಿಕತೆಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಈ ಲೌಕಿಕ ಜಗತ್ತಿನ ಹೊರತಾಗಿ ಇರುವಂತಹ ಆತ್ಮದ ಪಯಣವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಅಷ್ಟೇ ಅಲ್ಲದೆ ಈ ಸೂಕ್ಷ್ಮತೆಯನ್ನ, ಸಂವೇದನಾಶೀಲತೆಯನ್ನ ಉಪಯೋಗಿಸ್ಕೊಂಡು ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ, ಜೀವನದಲ್ಲಿ ಒಂದು ಖುಷಿಯನ್ನ ಕಂಡುಕೊಳ್ಳೋದಕ್ಕೂ ನೀವು ಉಪಯೋಗಿಸ್ಕೊಳ್ಬಹುದು.
ಹಾ ಹೌದು. ಹಾ
ಅಂಡ್ ಬೇರೆಯವ್ರಿಗಿಂತ ಮೊದಲು ನಿಮ್ಗೆ ಇದು ಅರ್ಥನೂ ಆಗತ್ತೆ ಇದೇ ನಿಮ್ಮ ಸಂವೇದನಾಶೀಲತೆಯಿಂದ.
ಹಾ ಹಾ. ಅದೇ ಅದಕ್ಕೆ ನಾನು ಇವಾಗ ಸಂಸ್ಕೃತ ಎಲ್ಲ ಅಧ್ಯಯನ ಮಾಡ್ಕೊಂಡು ಎಂ ಎ ವೇದಾಂತ ಕಲ್ ಕಲ್ತು ಅಂದ್ರೆ ಇವಾಗ ಆಯ್ತು ಎಕ್ಸಾಮ್. ಅದಕ್ಕೆ ಆ ಕಡೆ ಸ್ವಲ್ಪ ಅಧ್ಯಾತ್ಮ ವೇದಾಂತ ಆ ಕಡೆ ಸ್ವಲ್ಪ ಒಲವು ಇತ್ತು ಮೊದ್ಲಿಂದ.
ಅದ್ಭುತ, ಖಂಡಿತ. ಹಾ ನೋಡಿ, ಈಗ ಮೊದ್ಲಿಂದ ನಿಮ್ಗೆ ಇದ್ರಲ್ಲಿ ಒಲವಿತ್ತು, ಆದ್ರೆ ಆ ಕಡೆ ಹೋಗಕ್ ಆಗ್ತಿರ್ಲಿಲ್ಲ.
ಈಗ ಅದನ್ನೇ ಮಾಡ್ತಾ ಇದ್ದೀನಿ. ಹಾ ಹಾ.
ಬಹುಶಃ ಭಗವಂತ ಈ ಸಮಸ್ಯೆಯ ರೂಪದಲ್ಲಿ ನಿಮ್ಗ ಆ ದಾರಿ ತೋರಿಸ್ದ. ಈಗ ನೀವೇ ಯೋಚನೆ ಮಾಡಿ, ನಿಮ್ಗೆ ಈ ಸಮಸ್ಯೆಗಳನ್ನ ಕೊಡದೆ ಇದ್ದಿದ್ರೆ ನೀವು ನಿಮ್ಮ ಬದುಕಿನ ಜಂಜಾಟಗಳಲ್ಲಿ, ಹಾ ಕರೆಕ್ಟ್
ಅದೇ. ಹಾ ಹಾ ನಾನು ಇಲ್ಲೇ ಇರ್ತಾ ಇದ್ದೆ ಎಂಜಾಯ್ ಮಾಡ್ಕೊಂಡು, ಇದೇ ನನ್ಗೆ ಸ್ವರ್ಗ ಅನ್ಕೊಂಡು ಇಲ್ಲೇ ಇದ್ಬಿಡ್ತಾ ಇದ್ದೆ.
ಕರೆಕ್ಟ್. ಸೊ ಆ ಸ್ವರ್ಗ ಅಂತ ಅಂದ್ಕೊಂಡು ಅಲ್ಲಿ ಇದ್ದು ನಿಮ್ಮ ನಿಜವಾದ ಜೀವನದ ಅರ್ಥ ನೀವು ಮರಿಬಾರ್ದು ಅಂತ ಆ ಕ್ಷಣಕ್ಕೆ ಅದು ತೊಂದರೆ ಅಂತ ಅನ್ಸಿದ್ರು ಕೂಡ ನಿಮ್ಮನ್ನ ಈ ದಾರಿಗೆ ಭಗವಂತ ತಂದಿದ್ದಾನೆ.
ಹೌದು.
ಈ ಸರಿಯಾದ ದಾರಿಗೆ ನಿಮ್ಮನ್ನ ತಂದು ಜೀವನದಲ್ಲಿನ ಅಲೌಕಿಕ ಪಯಣವನ್ನ ನೀವು ತಗೊಳ್ಳೋ ರೀತಿಯಲ್ಲಿ ಮಾಡಿದಾನೆ.
ಅದೇ ಅದು. ಹೌದು.
ಸೊ ಇಲ್ಲಿ ಇದು ನಿಮ್ಮ ತೊಂದರೆ ಅಲ್ಲ, ಇದು ಬ್ಲೆಸ್ಸಿಂಗ್, ಇದು ಇದು ಆಶೀರ್ವಾದ ಅಲ್ವಾ?
ಹೌದು. ಹ್ಮ್.
ಈಗಾಗ್ಲೇ ದೇಹದಲ್ಲಿ ಏನೇನ್ ಸಮಸ್ಯೆ ಬಂದಿದೆ ಅದನ್ನ ನಾನು ಔಷಧಿ ಕೊಟ್ಟು ಸರಿಪಡಿಸ್ತೀನಿ. ಮಾನಸಿಕವಾಗಿರುವಂತಹ
ಆತ್ಮೋದಯಕ್ಕೊಂದ್ ಮಾರ್ಗ.
ಆತ್ಮೋದ್ಧಾರಕ್ಕೆ ಒಂದ್ ಮಾರ್ಗ ಅನ್ಕೊಂಡು ನಾನ್ ಸಮಾಧಾನ ಮಾಡ್ಕೊಂಡೆ.
ಖಂಡಿತ. ನೋಡಿ, ಇವಾಗ ನಿಮ್ಗೆ ಇಷ್ಟು ಸಮಸ್ಯೆಗಳಿಲ್ಲದೆ ಇದ್ದಿದ್ರೆ ನೀವು ನನ್ನ ಹತ್ರ ಮಾತಾಡ್ತಿದ್ರಾ, ನನ್ನ consultation ತಗೊಳ್ತಿದ್ರಾ?
ಹೌದು.
ಇಲ್ಲ ತಾನೆ. ಸೊ ಎಲ್ಲದೂ ಒಂದಕ್ಕೊಂದು ಕನೆಕ್ಟೆಡ್ ಇರುತ್ತೆ, ಎಲ್ಲದಕ್ಕೂ ಒಂದು ಕಾರಣ ಅಂತ ಇರುತ್ತೆ, ಅಂಡ್ ಎಲ್ಲದೂ ಒಳ್ಳೇದಕ್ಕಾಗಿ ಆಗತ್ತೆ.
ಅದೇ ಮೇಡಮ್, ಒಂದು ಹೋಪ್. ನೀವು ನೋಡಿ ಮಾತು ಕೇಳಿ ಆ ಇದು ವಾತಾವರಣ ಎಲ್ಲ ನನ್ಗೊಂದು ಒಳ್ಳೆ ಇದನ್ ಕೊಡ್ತು, ಅಂದ್ರೆ ಒಳ್ಳೆ ಹೋಪ್ ಕೊಡ್ತು ಅಂತ ಮನ್ಸಿಗೆ.
ಯಾಕಂದ್ thank you, thank you so much, it means a lot. And ನಾನು ಹೇಳ್ತೀನಿ, ರಮಣ ಮಹರ್ಷಿಗಳು ಮೊಟ್ಟ ಮೊದಲು ಕೊಟ್ಟಂತ ಸಂದೇಶ ಕೂಡ ಅದೇನೆ.
ಹ
ಏನು ಈ ಜೀವನದಲ್ಲಿ ಆಗ್ಲೇಬೇಕು ಅಂತಿದ್ಯೋ ಅದನ್ನ ನಾವ್ ಯಾರೂ ತಡಿಯಕ್ಕಾಗಲ್ಲ, ನಾವು ನೀವು ಅಂತಲ್ಲ, ಬೇರೆಯವರು ಕೂಡ ತಡಿಯಕ್ಕಾಗಲ್ಲ.
ಹಾ ಹೌದು.
ಹಾಗೇನೆ ಏನ್ ಜೀವನದಲ್ಲಿ ಆಗ್ಬೇಕು ಅಂತಿದ್ಯೋ ಅದನ್ನು ಕೂಡ ಬೇರೆಯವರು ತಡಿಯಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಈಗಾಗ್ಲೇ ಆಗ್ಬಾರ್ದು ಅಂತಿದ್ದದ್ದು ನಾವ್ ಎಷ್ಟು ಒದ್ದಾಡಿದ್ರು ಆಗೋದಿಲ್ಲ. ಏನ್ ಆಗ್ಬೇಕು ಅಂತಿದೆ ಅದು ಯಾರೇ ಏನು ಅಡ್ಡಗಾಲಿಟ್ರು ಅದನ್ನ ತಡಿಯಕ್ಕಾಗಲ್ಲ.
ಹಾ
ಸೊ ಆಗ್ಬೇಕಾಗಿರೋದು ಆಗೇ ಆಗತ್ತೆ, ಆಗ್ಬಾರ್ದು ಅಂತ ಇದ್ದಿದ್ದು ಆಗೋದಿಲ್ಲ. ಇದು ರಮಣ ಮಹರ್ಷಿಗಳು ಅವರ ಒಂದು ಜೀವನದಲ್ಲಿ ಮೊಟ್ಟ ಮೊದಲ ಸಂದೇಶ ಕೊಟ್ಟಿದ್ದೇ ಇದನ್ನ. ಸೊ ನಾವ್ ಈ ಸಂದೇಶವನ್ನ ಅರ್ಥ ಮಾಡ್ಕೊಬಿಟ್ರೆ ನಮ್ ಜೀವನನೂ ಸುಲಭ ಆಗ್ಬಿಡತ್ತೆ.
ಹ್ಮ್
ಏನೇನ್ ಆಗ್ತಾ ಇದೆ ಅದು ಆಲ್ರೆಡಿ ನಿರ್ಧಾರಿತ ಆಗಿದ್ದು, ಇದು ಹಿಂಗೆ ಆಗ್ಬೇಕಿತ್ತು, ಹೀಗಾಗಿದೆ.
ಹಾ ಹೌದು
ಇನ್ನೇನೇನ್ ಆಗ್ಬಾರ್ದು ಅಂತ ಇತ್ತು ನನ್ನ ಜೀವನದಲ್ಲಿ, ಅದ್ ನಾವ್ ಎಷ್ಟು ಒದ್ದಾಡಿದ್ರು ಆಗುವಂಥದ್ದಲ್ಲ. ಸೊ ಸಿಕ್ಕಿದ್ದ ಈ ಬದುಕನ್ನ, ಈ ಜೀವನವನ್ನ, ಈ ಕ್ಷಣವನ್ನ ಭಗವಂತನ ಪ್ರಸಾದ ಅಂತ ಅಂದ್ಕೊಂಡು ಈ ಜೀವನದಲ್ಲಿ ಬಂದಂತಹ ಮಾನ, ಅಪಮಾನ, ನೋವು, ಗೆಲುವು, ಸೋಲು, ಕಷ್ಟ, ಸುಖ ಎಲ್ಲದನ್ನ ಭಗವಂತನಿಗೆ ಸಮರ್ಪಣೆ ಮಾಡಿ ನಾವು ನೆಮ್ಮದಿಯಿಂದ ಬದುಕೋದನ್ನ ಕಲಿಬೇಕು.
ಹೌದು ಹಾ ನನಗೆ ಯಾವಾಗ್ಲೂ ನಾನು ನೆನಪಲ್ಲೇ ಇಟ್ಕೋಬೇಕು, ಯಾಕಂದ್ರೆ ಅದು ಇರ್ಬೇಕು ನಂಗೆ.
ಖಂಡಿತ
ಯಾರು ಆತರ ಹೇಳೋರು ಅಂದ್ರೆ ಹೇಳೋರು ಅಂತಲ್ಲ, ಇದಾರ ಆತ್ಮೀಯರು ಅಂತಲ್ಲ, ಈ ತರ ಎಲ್ಲೂ ಸಿಗಲ್ಲ.
ಹಾಗಲ್ಲ. ಯಾಕೆ ಗೊತ್ತಾ ಮೇಡಮ್, ಎಷ್ಟೊಂದು ಸತಿ ಈಗ ನಾವು ಸೂಕ್ಷ್ಮ ಮನಸ್ಸಿನವರಿಗೆ ಎಲ್ಲರೂ ಹೇಳೋದು, ಏ ನೀ ಸ್ಟ್ರಾಂಗ್ ಆಗು, ನೀ ತುಂಬಾ ಸಾಫ್ಟು, ನೀ ಸೂಕ್ಷ್ಮ, ಅದಕ್ಕೆ ನಿಂಗೆ ಹಿಂಗಾಗತ್ತೆ, ನೀನ್ ಇಷ್ಟೆಲ್ಲ ಸೂಕ್ಷ್ಮವಾಗಿರ್ಬಾರ್ದು, ನೀನ್ ಸ್ಟ್ರಾಂಗ್ ಆಗ್ಬೇಕು ಅಂತ ಹೇಳ್ತಾರೆ.
ಹಾ ಹೌದು ಹೌದು ಹಾ
ಬಟ್ ಅದು ತಪ್ಪು. ಸೂಕ್ಷ್ಮತೆ ಅನ್ನೋದು, ಸೂಕ್ಷ್ಮ ಭಾವ ಇರೋದು, ಸಂವೇದನಾಶೀಲತೆ ಇರೋದು ನಮ್ಮ ತಪ್ಪಲ್ಲ. ಭಗವಂತ ನನಗೆ ಹೀಗೆ ಹುಟ್ಟಿಸಿದಾನೆ, ಈ ರೀತಿ ಭಾವನೆಯನ್ನ ನನಗೆ ಕೊಟ್ಟಿದ್ದಾನೆ ಅಂತಂದ್ರೆ ಅದು ನನ್ನ ಶಕ್ತಿ, ಅದು ನನ್ನ ವೀಕ್ನೆಸ್ ಆಗಕ್ ಹೆಂಗ್ ಸಾಧ್ಯ?
ಅದೇ ಹೌದು ಹೌದು. ಎಲ್ಲರೂ ನಿಂಗ್ ಹರ್ಟ್ ಮಾಡಿದ್ರ ನೀ ಸ್ಟ್ರಾಂಗ್ ಆಗು, ನೀನು ಅವ್ರನ್ನ ಹರ್ಟ್ ಮಾಡು ಇನ್ನೊಂದ್ ಸಂದರ್ಭದಲ್ಲಿ ಅಂತ ಹೇಳೋದು.
ಇಲ್ಲ ಇಲ್ಲ. ಹಾಗಾಗಿ ಖಂಡಿತವಾಗಿ ಇನ್ನು ಮುಂದೆ ಈ ಏನೇ ಕೊಟ್ಟದಿದ್ರು, ಈ ದೇಹ ನಿಮಗೆ ಕೊಟ್ಟಿರುವಂಥದ್ದು, ಈ ಮಾ ಭಾವನೆಗಳು, ನಿಮ್ಮ ವ್ಯಕ್ತಿತ್ವ, ಇದೆಲ್ಲದೂ ಕೂಡ ಭಗವಂತ ನಿಮಗೆ ಕೊಟ್ಟಿದ್ದಾನೆ ಅಂತಂದ್ರೆ ಅದಕ್ಕೊಂದು ಕಾರಣ ಇದೆ. ಅದು ನಿಮ್ಮ ಶಕ್ತಿಯೇ ಹೊರತಾಗಿ ನಿಮ್ಮ ವೀಕ್ನೆಸ್ ಖಂಡಿತ ಅಲ್ಲ. ಆ ದೇಹ, ಆ ಭಾವನೆ, ಆ ರೀತಿ ಸಂವೇದನೆ ನಿಮ್ಗೆ ಕೊಟ್ಟಿರೋದಕ್ಕೇನೆ ನೀವಿವತ್ತು ಈ ವ್ಯಕ್ತಿತ್ವವನ್ನ ಹೊಂದಿದ್ದೀರಾ. ಇಲ್ಲ ಅಂತಂದ್ರೆ ಏನಾಗ್ಬಿಟ್ಟಿರ್ತಿದ್ರೋ ಏನೋ.
ಹೌದು.
ಹ್ಮ್ ಹಾಗಾಗಿ ಬಿ ಗ್ರೇಟ್ಫುಲ್.
ಹ್ಮ್.
ಯಾವತ್ತೂ ಒಂದು ಧನ್ಯತಾ ಭಾವ ಇರಲಿ, ಲೈಫಿನ ಪ್ರತಿ ಕ್ಷಣದಲ್ಲಿ ಖುಷಿ ಇರಲಿ. ಈ ಕ್ಷಣ ಬದುಕ್ಬಿಡೋಣ, ಆಮೇಲೆ ಏನಾಗತ್ತೆ ಗೊತ್ತಿಲ್ಲ. ಈ ಕ್ಷಣದಲ್ಲಿ ಖುಷಿ ಖುಷಿಯಿಂದ ಕಳೆಯೋಣ, ಟೆನ್ಷನ್ ಮಾಡ್ಕೋಬೇಡಿ.
ಹೌದು. ಹೌದು.
ಈಗಾಗಲೇ ಇಷ್ಟು ದಿನ ಟೆನ್ಷನ್ ಮಾಡ್ಕೊಂಡಿದ್ದಕ್ಕೆ ಅಥವಾ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಬೇಕು ಅಂತ ನೀವು ಪ್ರಯತ್ನ ಪಟ್ಟು ಕೊರಗಿದ್ದಕ್ಕೆ, ಅಥವಾ ಅಯ್ಯೋ ನಾನೇ ಸರಿ ಇಲ್ಲ, ನಂದೇ ತಪ್ಪು ಅಂತ ಕೊರಗಿದ್ದಕ್ಕೆ ಇದೆಲ್ಲ ದೇಹದಲ್ಲಿ ಸಮಸ್ಯೆಗಳು ಬಂದಿರೋದು. ಅದನ್ನ ನಾನು ಸರಿ ಮಾಡಿ ಕೊಡ್ತೀನಿ. ಬಟ್ ಇನ್ನು ಮುಂದೆ ಇನ್ನು ಮುಂದೆ ಕೊರಗದೆ ಇರುವಂಥದ್ದು, ಇನ್ನು ಮುಂದೆ ಜೀವನದ ಪ್ರತಿ ಕ್ಷಣವನ್ನ ಭಗವಂತನಿಗೆ ಅರ್ಪಣೆ ಮಾಡಿ ಬದುಕುವಂಥದ್ದನ್ನ ನೀವು ಮಾಡಬೇಕು.
ಹ್ಮ್, ಸರಿ ಮೇಡಮ್, ಆಯ್ತು. ನಿಮ್ಮ ಮಾತುಗಳು ನಂಗೆ ತುಂಬಾ ಅದು ಯಾವಾಗ್ಲೂ ಇದ್ದೇ ಇರುತ್ತೆ ನೆನಪಲ್ಲಿ, ಅದೇ ಧೈರ್ಯ ನಂಗೆ.
Thank you, thank you so much.